Hello, welcome back to my channel. So ಇವತ್ತು ವಿಡಿಯೋ ಮಾಡ್ತಾ ಇರೋದಕ್ಕೆ ಏನು ರೀಸನ್ ಅಂತ ಅಂದರೆ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಶಾಪಿಂಗ್ ವಿಡಿಯೋ ಮಾಡಿದ್ದೆ, ಲೈಕ್ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು. ಬಟ್ ನಾನು ಹೇಳಿರಲಿಲ್ಲ ನಿಮಗೆ ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು. ಸೊ ಫೈನಲ್ಲಾಗಿ ನಾನು ವಯನಾಡ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. We are going to Wayanad trip. So ನನ್ನ ಆಸೆ ಇದ್ದಿದ್ದು ವಯನಾಡಿಗೆ ಹೋಗಬೇಕು ಅಂದ್ಬಿಟ್ಟು. ಸೊ ಅದು ಫೈನಲ್ ಆಗಿ ಫುಲ್ಫಿಲ್ ಆಗಿದೆ. ಸೊ ಮತ್ತು ನಾವು ಮೈಸೂರಿಗೆ ಹೋದಾಗ ನಾಲ್ಕು ಮುಕ್ಕಾಲು ಅಥವಾ ಐದು ಗಂಟೆ ಪ್ರಾಪರಾಗಿ ನನಗೆ ಸರಿ ನೆನಪಿಲ್ಲ, ಸೊ ಅಷ್ಟಾಗಿತ್ತು. ಅಲ್ಲಿ ನನ್ನ ಪಾರ್ಟ್ನರ್ ಫ್ರೆಂಡ್ಸ್ನ ಕರ್ಕೊಂಡು ಹೋದ್ವಿ. ಹೋಗಬೇಕಾದ್ರೆ ಬಂಡೀಪುರ ಫಾರೆಸ್ಟ್, ಮತ್ತು ಅದು ಯಾರಿಗೆ ಗೊತ್ತಿರಲ್ಲ ಬಂಡೀಪುರ ಫಾರೆಸ್ಟ್ ಅಂತ ಅಂದರೆ ಏನು ಅಂತ ಅಂದ್ಬಿಟ್ಟು. ನಾವು ಹೋದಾಗಂತೂ ಮಾರ್ನಿಂಗ್ ವೈಬ್ ಮಸ್ತಾಗಿತ್ತು ಅಂತಲೇ ಹೇಳ್ತೀನಿ. ಬೈಕ್ ರೈಡರ್ಸ್ಗಾಗಲಿ ಸೋಲೋ ಟ್ರಿಪ್ ಹೋಗೋರಿಗೆ ನೀವು ಒಂದು ಸರಿ ಆ ರೋಡಲ್ಲಿ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಫಾಗ್ ಆಗಲಿ, ಆ ಕಾಡುಗಳ ಮಧ್ಯೆ ನಾವು ಹೋಗೋದಾಗಲಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ ನಾನು. ಸೊ ಫಸ್ಟಿಗೆ ಎಂಟ್ರಿ ಫೀಸ್ ಅಂದ್ಬಿಟ್ಟು ಟ್ವೆಂಟಿ ರುಪೀಸ್ನ ಪೇ ಮಾಡಬೇಕು. ಬಟ್ ನಾವು ವಿಡಿಯೋದಲ್ಲಿ ನೋಡಿದಾಗ ಕಾಡಲ್ಲಿ ಆನೆಗಳು ಬರುತ್ತೆ, ಸಿಂಹಗಳು ಅಂದ್ಬಿಟ್ಟು ಏನೇನೋ ಅಂದ್ಕೊಂಡಿದ್ವಿ. ಬಟ್ ನಮ್ಗೆ ಯಾವುದೂ ಆ ಥರದ್ದೇನೂ ಕಾಣಲಿಲ್ಲ. ಜಿಂಕೆಗಳು ಸುಮಾರು ಕಂಡ್ವಿ, ಬಟ್ ಆನೆ ಆಗಲಿ ಸಿಂಹ ಬೇರೆ ಬೇರೆ ಪ್ರಾಣಿಗಳು ಯಾವುದೂ ನಾವು ನೋಡಲಿಲ್ಲ. ಲೈಕ್ ಮಾರ್ನಿಂಗ್ ಆಗಿರೋದ್ರಿಂದ ಅವು ಓಡಾಡ್ತಿರ್ಲಿಲ್ಲ ಅಂತ ಅನ್ಕೊತೀನಿ ನಾನು. ಮತ್ತು ಈ ಬಂಡೀಪುರದ ವಿಶೇಷತೆ ಏನಂತ ಅಂದರೆ, ಸಂಜೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಈ ವೇಲಿ ಯಾವುದೇ ವೆಹಿಕಲ್ಸ್ಗಳನ್ನ ಇವರು ಅಲೋ ಮಾಡಲ್ಲ, ಲೈಕ್ ಪ್ರಾಣಿಗಳಿಗೆ ಹಿಂಸೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಮತ್ತು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ದಕ್ಷಿಣ ಭಾರತದ ಅತಿ ದೊಡ್ಡ ಸುರಕ್ಷಿತ ಪ್ರದೇಶ ಅಂದ್ಬಿಟ್ಟು ಇದನ್ನ ಕರೀತಾರೆ. ಮತ್ತು ಇದನ್ನ ದಕ್ಷಿಣ ಏಷ್ಯಾದ ಭಾಗದಲ್ಲಿ ಕಾಡು ಆನೆಗಳ ದೊಡ್ಡ ಆವಾಸ ಸ್ಥಾನ, ಲೈಕ್ ಅವು ತುಂಬ ಜಾಸ್ತಿ ಇರೋವಂಥ ಜಾಗ ಅಂತ ಅಂದರೆ ಬಂಡೀಪುರ ಫಾರೆಸ್ಟ್ ಅಂದ್ಬಿಟ್ಟು ಹೇಳ್ತಾರೆ. ಮತ್ತು ಇತ್ತೀಚಿನ ಹುಲಿಗಣತಿಯ ಪ್ರಕಾರ ಇಲ್ಲಿ ಅತಿ ಹೆಚ್ಚಾಗಿ ಹುಲಿಗಳು ನೂರ ಎಪ್ಪತ್ತ್ಮೂರು ಹುಲಿಗಳಿದ್ದಾವೆ. ಮತ್ತು ಚಿರತೆಗಳು ಇನ್ನೂರು ಚಿರತೆಗಳಿದ್ದಾವೆ. ಆನೆಗಳು ಬಂದು ಮೂರು ಸಾವಿರದ ನಲವತ್ತೇಳು ಆನೆಗಳಿದ್ದಾವೆ. ಜಿಂಕೆಗಳು ಹಂಗ್ ಆ ಥರ ಹೇಳ್ತಾರೆ. ಮತ್ತು ಈ ಫಾರೆಸ್ಟಲ್ಲಿ ಹೋಗ್ಬೇಕಂದ್ರೆ ತುಂಬಾ ಮಸ್ತಾಗಿತ್ತು. ಇಲ್ಲಿ ಸಫಾರಿ ಕೂಡ ಕರ್ಕೊಂಡು ಹೋಗ್ತಾರಂತೆ. ಒನ್ ಡೇ ಸ್ಟೇ ಆಗೋಕ್ಕೂ ಕೂಡ ಫೆಸಿಲಿಟಿ ಇದೆಯಂತೆ. ಬಟ್ ಸ್ಟೇಗೆ ನಾವು ಟೂ ಮಂತ್ಸ್ ಬ್ಯಾಕ್ ಅಥವಾ ಒನ್ ಮಂತ್ ಬ್ಯಾಕೆ ನಾವು ಬುಕ್ಕಿಂಗ್ ಎಲ್ಲ ಮಾಡ್ಕೊಬೇಕಂತೆ. ನೆಕ್ಸ್ಟ್ ನೋಡೋಣ, ಆ ಥರದ್ದು ಏನಾದರೂ ಪ್ಲ್ಯಾನ್ ಇದ್ದರೆ ನಾನು ಅದನ್ನು ವಿಡಿಯೋ ಮಾಡ್ತೀನಿ. ಲೈಕ್ ಈ ವೇಲಂತೂ ನನಗೆ ಸಖತ್ತು. ಈ ಬಂಡೀಪುರದಲ್ಲಿ ಹೋಗ್ಬೇಕಾದ್ರೆ ಮಾರ್ನಿಂಗ್ ವೈಬ್ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು, ತುಂಬಾ ಮಸ್ತಾಗಿತ್ತು ಅಂತ ಹೇಳ್ತೀನಿ ನಾನು. ನಮಗೆ ಬರೀ ಜಿಂಕೆಗಳಷ್ಟೇ ಕಾಣಿಸಿದ್ದು, ಬೇರೆ ಪ್ರಾಣಿಗಳು ಯಾವುದೂ ನಾವು ನೋಡಲಿಲ್ಲ. ಮತ್ತು ನಾನು ಬಂಡೀಪುರ ಫಾರೆಸ್ಟ್ ವಿಡಿಯೋನ ನಾನು ಫುಲ್ ಹಾಕಿರ್ತೀನಿ, ಸೊ ನೀವು ನೋಡ್ಕೊಂಬನ್ನಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು.
ಸೊ ನಾವು ಫೈನಲ್ ಆಗಿ ಕೇರಳಗೆ ರೀಚ್ ಆದ್ವಿ. ಸೊ ಕೇರಳಗೆ ರೀಚ್ ಆದಮೇಲೆ ಆನ್ the way ಹೋಗಬೇಕಾದ್ರೆ ಕಾಫಿ ಎಲ್ಲ ಕುಡ್ಕೊಂಡು ಮುಂದೆ ಹೋದ್ವಿ. ಬಟ್ my bad luck ಏನಂತ ಅಂದರೆ, ನಾನು ತುಂಬ ಏನೋ ಬಡ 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 ಅಂತ ಮಾತಾಡಿದ್ದೀನಿ, ಅದು ವಾಯ್ಸ್ ಎಲ್ಲ ಫುಲ್ಲು ಬ್ರೇಕ್ ಬ್ರೇಕ್ ಆಗಿಬಿಟ್ಟು ಬಂದಿದೆ. ನನ್ನ ವಿಡಿಯೋ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು ಲೈಕ್ ನನ್ನ ವಾಯ್ಸೇ ಬಂದಿಲ್ಲ ಅಂದ್ಬಿಟ್ಟು. ಓಕೆ, it's okay ಅಂದ್ಬಿಟ್ಟು ಸುಮ್ಮನಾದೆ. ಯಾರಿಗೇ ಆದ್ರೂ ಅಷ್ಟೇ ಮಾರ್ನಿಂಗ್ ವೈಬು ತುಂಬಾ ಚೆನ್ನಾಗಿರುತ್ತೆ ಎಲ್ಲಿಗಾದರೂ ಹೋಗಬೇಕಾದ್ರೆ. ಸೊ ನಮಗೂ ನನಗೂ ಕೂಡ ಹಂಗೆ ಫೀಲ್ ಆಗಿದ್ದು. ಸೊ ಕೇರಳಗೆ ರೀಚ್ ಆಗ್ತಿದ್ದಂಗೆ ಫಸ್ಟು ಚೆಕ್ ಪೋಸ್ಟ್ ಸಿಗುತ್ತೆ. ಸೊ ಅಲ್ಲಿ ನಿಮ್ಮ ವೆಹಿಕಲ್ನ ಚೆಕ್ ಮಾಡ್ತಾರೆ. ನಮ್ಮ ಕಾರ್ನು ಕೂಡ ಅವರು ಚೆಕ್ ಮಾಡಿದರು. ಚೆಕ್ ಮಾಡಿಬಿಟ್ಟು ಲೈಕ್ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಥವಾ ಡ್ರಿಂಕ್ಸು ಅದು ಇದು ಏನಾದ್ರು ಇರುತ್ತೆ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಆ ಥರದ್ದೇನೂ ಇರಲಿಲ್ಲ. ಸೊ ನಮ್ಮನ್ನು ಬಿಟ್ಟರು, ನಾವು ಮುಂದೆ ಬಂದ್ವಿ. ಸೊ ನಾವು ಯಾರ್ಯಾರು ಹೋಗ್ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಾವು ಟೂ ಟೂ ಮೆಂಬರ್ಸ್ ಹಂಗೆ ಸಿಕ್ಸ್ ಮೆಂಬರ್ಸ್ ಹೋಗ್ತಿದ್ದಿದ್ದು. ನಾವು ಎರಡು ಕಾರಲ್ಲಿ ಹೋಗ್ತಾ ಇದ್ದಿದ್ದು. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೇರಳ ವೈಬ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಅಲ್ಲಿ ಮನೆಗಳಂತೂ ಒಂದೊಂದು ಒಂದೊಂದು ಯೂನಿಕ್ ಸ್ಟೈಲಲ್ಲೇ ಇತ್ತು. ನನ್ನ ಒಂದೊಂದು ಮನೆ ನೋಡಿದಾಗೂ ವಾವ್ ವಾವ್ ಅಂತ ಫೀಲ್ ಆಗ್ತಿತ್ತು. ತುಂಬಾ ಚೆನ್ನಾಗಿತ್ತು ಮನೆಗಳು. ಅಲ್ಲಿ ಯಾರೂ ಚಿಕ್ಕ ಚಿಕ್ಕ ಮನೆಗಳನ್ನ ಕಟ್ಟಿಸ್ತಿರ್ಲಿಲ್ಲ, ತುಂಬ ದೊಡ್ಡದಾಗೆ ಕಟ್ಟಿಸ್ತಿದ್ದಿದ್ದು. ಒಂದು ಮನೆ ಅಂತ ಅಂದರೆ ಸುಮಾರೊಂದು ನಮ್ಮ ಸೈಡೆಲ್ಲ ಒಂದು ಮೂರು ಮನೆ ಹಾಕ್ಬೇಕಿತ್ತು ಆ ಮನೆಗೆ, ಅಷ್ಟು ದೊಡ್ಡದಾಗಿರ್ತಿತ್ತು. ಕೇರಳ ರೋಡ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಂದೇ ಒಂದು ಪ್ಲಾಸ್ಟಿಕ್ ಆಗಲಿ ಪೇಪರ್ಸ್ ಎಂತ ಹಾಕಿರಲಿಲ್ಲ ಅವರು, ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರು. ಸೊ ಇವಾಗ ನಮ್ಮ ಪಾರ್ಟ್ನರ್ದು ಕೇರಳ ಫೀಲ್ ಹೆಂಗಿದೆ ಅಂತ ಕೇಳೋಣ, ಲೈಕ್ ಅವ್ರಿಗೆ ಹೆಂಗೆ ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು. ಸೊ ಹೇಳಿ, ನಿಮ್ಮ ಅಭಿಪ್ರಾಯ ಹೇಗಿದೆ ಕೇರಳ?
ಸೊ ನಾನು ಕೂಡ ಫಸ್ಟ್ ಟೈಮ್
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಕೇರಳಕ್ಕೆ ಬಂದಿದ್ದು. ಅದು ನಾನೇ ಡ್ರೈವ್ ಮಾಡ್ಕೊಂಡು ಬರ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ಬಂದಿರೋದೇ ತುಂಬ ಎಕ್ಸೈಟೆಡು. ಬಂಡೀಪುರ ಫಾರೆಸ್ಟ್ ಒಳಗಡೆ ನಾನು ಆ್ಯಕ್ಚುಲಿ ಬರೋಕ್ಕಿಂತ ಮುಂಚೆ ತುಂಬ ವ್ಲಾಗ್ಸ್ ಎಲ್ಲ ನೋಡಿದ್ವಿ. ಅಂದರೆ ವಯನಾಡ್ಗೆ ಹೋಗೋದು ಎಲ್ಲ ಯಾವ ಥರ ರೂಟ್ಸ್ ಎಲ್ಲ ನಾವು ಒಂದು ಪ್ಲ್ಯಾನ್ ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು ತುಂಬ ಯೂಟ್ಯೂಬ್ ವೀಡಿಯೋಸ್ ನೋಡಿದ್ವಿ. ಅಲ್ಲೆಲ್ಲ ನೋಡಿದ್ರೆ ಎಲ್ಲ ಪ್ರಾಣಿಗಳು ಕಾಣಿಸ್ತಿದೆ ಅವ್ರದ್ರಲ್ಲಿ, ಆನೆಗಳಾಗಿರ್ಬೋದು, ಜಿಂಕೆಗಳು, ಏನೇನೋ ಕಾಣಿಸ್ ನಮಗೆ ಒಂದೂ ಕಾಣಿಸ್ತಿಲ್ಲ. ಬಟ್ ಆಫ್ಟರ್ ಕೇರಳ ಬಾರ್ಡರ್ ನಾವು ರೀಚ್ ಆದಮೇಲೆ ಒಂದೆರಡು ಮೂರು ಜಿಂಕೆಗಳು ಕಾಣಿಸೋದು, ಅದೇ ಅಷ್ಟೇ ಪ್ರಾಣಿಗಳು ಕಾಣಿಸಿದ್ದು ನಮಗೆ. ಕೇರಳ ಬಾರ್ಡರ್ ರೀಚ್ ಆದಮೇಲೆ ನಮಗೆ ಕೆಲವು ಪ್ರಾಣಿಗಳು ಕಾಣಿಸಿದ್ರು. ಅದೇ ಏನು ಒಂದು ನರಿ ಕಾಣಿಸ್ತು, ಒಂದು ಮೂರು ಜಿಂಕೆ ಕಾಣಿಸ್ತು.
ಅದ್ಬಿಟ್ಟು ನಾವು ಕೇರಳ ರೀಚ್ ಆಗಿ ಇವಾಗ ನಾವು ಟುವರ್ಡ್ಸ್ ಸುಲ್ತಾನ್ ಬತ್ತೇರಿ ಹೋಗ್ತಿದ್ದೀವಿ. ಸುಲ್ತಾನ್ ಬತ್ತೇರಿಯಿಂದ ನಾವು ಅಲ್ಲಿಂದ ಎಡಕಲ್ ಕೇವ್ಸ್ಗೆ ಹೋಗೋ ಪ್ಲ್ಯಾನ್ಸ್ ಇದೆ.
ಮಾಡ್ತೀನಿ. ಮತ್ತೆ ಒಂದು ಹೇಳ್ಬೇಕಂತ ಅಂದರೆ ಕೇರಳ ಪೀಪಲ್ಸ್ ತುಂಬ ಒಳ್ಳೆಯವರು. ಲೈಕ್ ಹಿಂಗಂದರೆ ನಾವಿವಾಗ ಕಾಫಿ ಕುಡಿಯೋಕೆ ಹೋಗಿದ್ವಿ. ಸೊ ನಮಗೆ ಅವ್ರ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ, ಅವರಿಗೆ ನಮ್ಮ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ. ಬಟ್ ಹಂಗೂ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತು ಕೇರಳದಲ್ಲಿ ಒಂದು ಬೆನಿಫಿಟ್ ಏನಂತ ಅಂದರೆ ಹೆವಿ ಟ್ರಾಫಿಕ್ ಅಂತ ಎಂತ ಇಲ್ಲ, ಆರಾಮ್ಸೆ ರೋಡು, ಯಾವುದು ಕೂಡ ಫುಲ್ ಗಿಜಿ ಗಿಜಿ ಅನ್ನೋ ಥರ ಆಗಲಿ ಅಥವಾ ರೋಡು ತುಂಬ ಕಿತ್ತೋಗಿರೋದಾಗಲಿ ಯಾವುದೂ ಇಲ್ಲ. ರೋಡ್ ಮೇಂಟೆನೆನ್ಸ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಒಂದೇ ಒಂದು ಪೇಪರ್ ಆಗಲಿ ಯಾವುದು ಕೂಡ ಹಾಕಿಲ್ಲ ಅವರು. ಫುಲ್ ನೀಟ್ನೆಸ್ ಮೇಂಟೈನ್ ಮಾಡ್ತಿದ್ದಾರೆ.
ಯಾವುದು
ಸೊ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಈಗ ನಾವು ಸುಲ್ತಾನ್ ಬತ್ತೇರಿಲಿದ್ದೀವಿ ಅಂತ ಹೇಳಿ
ಇವಾಗ ನಾವು ಸುಲ್ತಾನ್ ಬತೇರಿಲಿದ್ದೀವಿ, ಸುಲ್ತಾನ್ ಬತೇರಿಲಿದ್ದೀವಿ ಗೈಸ್ ನಾವಿವಾಗ.
ನಾನು ರಿಸೀವ್ ಮಾಡು. ಸೊ ಹತ್ರದಲ್ಲೇ ಒಂದು ಜೈನ್ ಟೆಂಪಲ್ ಇದೆ, ಒಂದು ಕಿಲೋಮೀಟ್ರಲ್ಲಿ.
ಸೊ ಇವಾಗ ನಾವು ಆನ್ the way ಹೋಗ್ಬೇಕಾದ್ರೆ ಒಂದು ಜೈನ್ ಟೆಂಪಲ್ ಇದೆ. ಸೊ ವಿಸಿಟ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಇವಾಗ ಜೈನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅನ್ಫಾರ್ಚುನೇಟ್ಲಿ ಆ ಜೈನ್ ಟೆಂಪಲ್ ಓಪನ್ ಆಗಿರಲಿಲ್ಲ, ಕ್ಲೋಸ್ ಆಗಿತ್ತು. ಸೊ ನಾವು ಅಲ್ಲಿಗೆ ಹೋಗ್ಲಿಲ್ಲ. ಇವಾಗ ಎಡಕಲ್ ಕೇವ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಏನೋ ನಮ್ಮ ಬ್ಯಾಡ್ ಲಕ್ಕು ಏನೋ ಗೊತ್ತಿಲ್ಲ ಗೈಸ್, ಒಂದು ಅದೇ ಜಿಂಕೆ ಬಿಟ್ಟರೆ ಇನ್ನೇನು ಕಾಣಲೇ ಇಲ್ಲ. ಇಲ್ಲಿ ಜೈನ್ ಟೆಂಪಲಿಗೆ ಬಂದ್ವಿ, ಆ ಟೆಂಪಲ್ ಕೂಡ ಕ್ಲೋಸ್ ಆಗಿತ್ತು. ನೋಡೋಣ ಇವಾಗ ನೆಕ್ಸ್ಟು ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ, ಅದೇನಾಗುತ್ತೋ ನೋಡೋಣ.
ಸೊ ನಾವಿವಾಗ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ನನಗೆ ಲೈಕ್ ನಾವು ಸಿಕ್ಸ್ ಮೆಂಬರ್ಸ್ ಬಂದಿರೋದು. ನಂಗೆ ಅವ್ರ ಮುಂದೆ ಎಲ್ಲ ಒಂಥರ ವಿಡಿಯೋ ಮಾಡೋಕ್ಕೆ ಶೈನೆಸ್. ಸೊ ನಾನು ಅವ್ರ ಮುಂದೆ ವಿಡಿಯೋ ಮಾಡಲ್ಲ. ಲೈಕ್ ತಿಂಡಿ ತಿಂದ್ಬಿಟ್ಟು ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
M B I F L dot com.